ಅಣ್ಣ ತಮ್ಮ ಬಂಧು ಬಳಗ ಎಲ್ಲಿ ತನಕ ಇವರು? ಸಂಬಂಧಗಳು ಚೆನ್ನಾಗಿದ್ರೆ ಜೀವನ ಪರ್ಯಂತ ಸುಖವಾದ ಜೀವನವನ್ನು ಮಾಡ್ಬೋದು ನಾವು. ಅಣ್ಣ ತಮ್ಮಂದಿರಲ್ಲಿ ಹೊಂದಾಣಿಕೆ ಇರಬೇಕು, ಅಕ್ಕ ತಂಗಿಯರಲ್ಲಿ ಹೊಂದಾಣಿಕೆ ಇರಬೇಕು, ಮನೆಯ ಕುಟುಂಬದ ಸದಸ್ಯರ ಜೊತೆ ಹೊಂದಾಣಿಕೆ ಇರಬೇಕು. ಮನೆ ಬೃಂದಾವನವಾಗ್ತದೆ, ಮನೆ ಸ್ವರ್ಗವಾಗ್ತದೆ. ನೋಡಿ, ಸ್ವರ್ಗ ನರಕ ಎಲ್ಲೋ ಇದೆ ಅಂತ ಅನ್ಕೊಳ್ತೀವಲ್ಲ, ಹಿರಿಯರು ಕೇಳಿ, ಅಪ್ಪಾಜಿಯವ್ರು ಕೂತಿದ್ದಾರಲ್ಲ ಅವ್ರು ಕೇಳಿ, ಸ್ವರ್ಗ ನರಕ ಎಲ್ಲಿದೆ ಅಂದ್ರೆ ನಾವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿದೆ. ಜನ ಏನಾದರೂ ಹೇಳ್ದದನ್ನ ನಮ್ಮ ಮನೇಲಿ ಏನಾದ್ರು ಕೇಳ್ಕೊಂಡು ಚಾಡಿ ಮಾತ ಜಗಳಕ್ಕೆ ಹೋದ್ರೆ ಅದೇ ನರಕ. ಯಾರ ಮಾತು ಕೇಳೋದು ಬೇಡಪ್ಪ, ಒಳ್ಳೇದು ಯಾವ್ದಿದೆ ಅದು ಕೇಳೋಣ ಅಂತೇಳಿ ಮನೆಯನ್ನು ಸುಖವಾಗಿ ನಡೆಸ್ಕೊಂಡು ಹೋದ್ರೆ ಅದೇ ಸ್ವರ್ಗ. ಒಂದು ಸಣ್ಣ ಕಥೆಯನ್ನು ಹೇಳ್ತೇನೆ, ದಯಮಾಡಿ ಕೇಳಿಸ್ಕೊಳ್ಳಿ, ನಿಮ್ಮ ಪುಣ್ಯದ ಕಿವಿಗಳಲ್ಲಿ ಕೇಳಿಸ್ಕೊಳ್ಳಿ, ದಯಮಾಡಿ ಮಾತಾಡಬೇಡಿ ಅವ್ವ. ನೋಡಿ, ಇಬ್ರು ಅಣ್ಣ ತಮ್ಮ ಇದ್ರಂತೆ ನೋಡಿ, ಇಬ್ರು ಅಣ್ಣ ತಮ್ಮ ಇದ್ರಂತೆ ನೋಡಿ. ಅಣ್ಣನ ಕಂಡ್ರೆ ತಮ್ಮನ ಕ ಪ್ರೀತಿ, ತಮ್ಮನ ಕಂಡ್ರೆ ಅಣ್ಣನಿಗೆ ಎಲ್ಲಿಲ್ಲದ ಪ್ರೀತಿ. ಅಣ್ಣನಿಗೆ ಏನಾದ್ರೂ ಒಂಚೂರು ಜ್ವರ ಬಂದು ಮಲಿಕತ್ತು ಅಂದ್ರೆ ತಮ್ಮ ಊಟನೇ ಮಾಡ್ತಿರ್ಲಿಲ್ವಂತ. ನಮ್ಮ ಅಣ್ಣನಿಗೆ ಹಿಂಗಾಗೋಯ್ತಲ್ಲ ಹಿಂಗಾಗೋಯ್ತಲ್ಲ ಅಂತ. ಅಂದ್ರೆ ಆ ಒಂದು ಅವಿನಾಭಾವ ಪ್ರೀತಿ ಅವರಲ್ಲಿತ್ತು. ತಮ್ಮನಿಗೇನಾದ್ರೂ ಒಂಚೂರು ನೋವಾದ್ರೆ ಅಣ್ಣನ ಕಣ್ಣಲ್ಲಿ ರಕ್ತನೇ ಬಂದ್ಬಿಡುದಂತೆ ನೋಡಿ. ಅಷ್ಟೊಂದು ಪ್ರೀತಿಯನ್ನ ಅವರು ಇಬ್ರು ಅಳವಡಿಸ್ಕೊಂಡಿದ್ರು, ಅವರು ಇಬ್ರು ಅಳವಡಿಸ್ಕೊಂಡಿದ್ರು. ಅಂತ ಅಣ್ಣ ತಮ್ಮಂದ್ರು ತಂದೆ ತಾಯಿ ಸಾಯುವಾಗ, ದಯಮಾಡಿ ನಾನು ಹೇಳುವಂತ ಕತೆ ನಿಮ್ಮ ಕಣ್ಮುಂದೆ ಚಿತ್ರವಾಗಿರ್ಲಿ, ಮಾತಾಡಬೇಡಿ, ದಯಮಾಡಿ ಕೇಳಿಸ್ಕೊಳ್ಳಿ. ಅಣ್ಣ ತಮ್ಮ ಇಬ್ರು ಪ್ರೀತಿಯಿಂದ ಬದುಕ್ತಾ ಇದ್ರು. ಅವರ ತಾಯಿ ತಂದೆ ತೀರೋಗಿದ್ರು. ತಾಯಿ ಸಾಯೋ ಕಡೆಗಳಿಗೆನಲ್ಲಿ ಮಕ್ಕಳಿಗೆ ಹೇಳಿದ್ಲು ಏನಂತ, ಅಪ್ಪ ನೋಡ್ರೋ ನಮ್ಮ ಹೆಸರು ಉಳಿಸ್ರಪ್ಪ, ಆರು ಎಕರೆ ಜಮೀನದೆ, ಜೊತೆಲಿ ಸಂತೋಷವಾಗಿರುಗಂಟ ಬದುಕಿ, ಏನಾದ್ರೂ ಬೇಡ ಅಂತ ಅಂದಾಗ ನಿಮ್ಮಿಬ್ರಿಗೂ ಹೊಂದಾಣಿಕೆ ಸರಿ ಹೋಗ್ಲಿಲ್ಲ ಅಂದ್ರೆ ಇಬ್ರು ಮೂರು ಮೂರು ಎಕರೆ ಹಂಚ್ಕೊಬಿಟ್ರಪ್ಪ. ನೋಡಿ, ತಾಯಿ ಎಂಥ ಒಳ್ಳೆ ಮಾತು ಹೇಳಿದ್ರು. ಇದೆಲ್ಲರಿಗೂ ಪಾಠವಾಗಬೇಕು. ಆ ಅಣ್ಣ ತಮ್ಮ ಇಬ್ರು ಜಮೀನಲ್ಲಿ ಸಂಪಾದನೆ ಮಾಡ್ತಿದ್ರು, ಎತ್ತುಗಾಡಿ ಮಡಗಿದ್ರು, ಒಳ್ಳೆ ಕಬ್ಬು ಬೆಳೀತಿದ್ರು, ರಾಗಿ ಬೆಳೀತಿದ್ರು, ಹೂವು ಹಾಕ್ತಿದ್ರು, ಸಂತೋಷವಾಗಿದ್ರು. ಆ ಟೈಮಲ್ಲಿ ನೋಡಿ, ಯಾರಾದ್ರೂ ಬದುಕೋರ್ ಕಂಡ್ರೆ ಒಬ್ರು ಈ ಶಕುನಿ ಅಂತ ಕಿರಾತಕರು ನಮ್ಮ ನಡುವೆ ಒಬ್ಬರು ಇರ್ತಾರೆ, ಮನೆ ಹಾಳು ಮಾಡೋಕೆ ನಿಂತಿರ್ತಾರೆ ಅವರು.
ಬಡ್ಡಿ ಮಕ್ಕಳು ಇಷ್ಟೊಂದು ಚೆನ್ನಾಗಿ ಸಂಪಾದನೆ ಮಾಡ್ತಾವ್ರಲ್ಲ, ಏನಾದರೂ ಮಾಡಿ ಚಾಡಿ ಹೇಳ್ಬೇಕಲ್ಲ ಅವ್ರಿಗೆ ಅಂತೇಳಿ ಈ ಶಕುನಿ ಅಂತ ಅಯೋಗ್ಯ ಒಬ್ಬ ಏನು ಮಾಡ್ದ, ಅಣ್ಣನಿಗೆ ಹೋಗಿ ಹೇಳ್ದ, ನಿನ್ನ ತಮ್ಮ ನೀನು ಕಾಣ್ದಂಗೆ ಸಾಕಷ್ಟು ದುಡ್ಡು ಮಾಡ್ತಾವನೆ ನೋಡು, ನೀನು ಮೊದಲು ಅವನ್ನ ಆಚೆ ಕಳಿಸ್ಬಿಡು ಭಾಗ ಕೊಟ್ಟು. ಯಾಕೆಂದ್ರೆ ಇವರಿಬ್ರು ಹೊಂದಾಣಿಕೆ ಆಗಿರೋದು ಅವನಿಗೆ ಇಷ್ಟ ಆಗ್ಲಿಲ್ಲ. ಅಣ್ಣ ಆದವನು ಅವನ ಮಾತ ಕೇಳಬಾರ್ದಾಗಿತ್ತು, ಆದ್ರೆ ಕೇಳ್ಬಿಟ್ಟ. ಯಾಕೆ ಅಂದ್ರೆ ಚಾಡಿ ಮಾತು ಬೇಗ ತಲೆಗೆ ಹೋಗುತ್ತಂತೆ ನೋಡಿ ಮನುಷ್ಯರಿಗೆ. ಚಾಡಿ ಹೇಳೋರ್ ಮಾತು ಬೇಗ ತಲೆಗೆ ಹೋಗುತ್ತೆ. ಒಳ್ಳೇದು ಹೇಳಿ, ಏ ಅವೆಲ್ಲ ನಾನು ಕೇಳಕ್ಕಾಗಲ್ಲಪ್ಪ ಅಂತ ಅಂತಾರೆ. ಚಾಡಿ ಮಾತು ಬೇಗ ತಲೆಗೆ ಹೋಗುತ್ತೆ. ಅಣ್ಣ ಬಂದದೆ ತಮ್ಮನಿಗೆ ಹಿಡ್ಕೊಂಡು ಚೆನ್ನಾಗಿ ಹೊಡೆದು ಮಡಗ್ಬಿಟ್ಟ ಆತಗೆ. ಯಾಕಣ್ಣ ಹಿಂಗೆ ಹೊಡಿತಾ ಇದೀಯ, ನಾನು ಕಾಣ್ದಂಗೆ ಎಷ್ಟೆಷ್ಟು ಅಯೋಗ್ಯ ನೀನು ದುಡ್ಡು ಮಾಡಿದ್ದೀಯಂತೆ, ಬಡ್ಡಿ ಕೊಟ್ಟಿದ್ದೀಯಂತೆ, ಮೊದಲು ಆಚೆಗೆ ಹೋಗು ನೀನು. ಜಗಳ, ಅಣ್ಣ ತಮ್ಮನ ಹೊಡೆದ, ತಮ್ಮ ಅಣ್ಣನ ಹೊಡೆದ. ನೋಡು ಪ್ರೀತಿ ಒಂದೇ ಒಂದು ಕ್ಷಣದಲ್ಲಿ ಮಾಯವಾಗೋಯ್ತು. ಆ ಪ್ರೀತಿ ಮಾಯವಾಗೋಯ್ತು. ಇಬ್ರು ಜಗಳ ಆಡೋಕ್ ನಿಂತ್ಕೊಂಡ್ರು. ಆಗ ಅಣ್ಣ ಅಂದ, ನಾನು ನಮ್ಮಪ್ಪ ನಮ್ಮವನ್ ಸೇವೆ ಮಾಡೀವ್ನಿ, ನನಗ್ ನಾಲ್ಕು ಎಕರೆ ಬರ್ಬೇಕು. ಸುಮಿರವ ಏ ಮಗ, ಏಯ್ ತಾಯೇ ಸುಂದಿರ, ಹೋಗು ಒಳಕ್ ಹೋಗು. ನಮ್ಮಪ್ಪ ನಮ್ಮವನ್ ಸೇವೆ ಮಾಡಿದ್ದೀನಿ ನಾನು, ನನಗೆ ನಾಲ್ಕು ಎಕರೆ ಬರ್ಬೇಕು ಅಂದ ಅಣ್ಣ. ತಮ್ಮ ಅಂದ, ಇಲ್ಲ ಇಲ್ಲ, ನಮ್ಮವ್ವ ಸತ್ತಾಗ ನಾನು ತಲೆ ಬೋಳ್ಸ್ಕೊಂಡಿರೋ, ನನಗೆ ನಾಲ್ಕು ಎಕರೆ ಬರಬೇಕು ಅಂತ. ಜಗಳ ಜಗಳ ಜಗಳ. ಅವರವ್ವ ಏನ್ ಹೇಳ್ ಸತ್ತಿದ್ಲವ್ವ, ಏನ್ ಹೇಳ್ ಸತ್ತಿದ್ಲು? ಮೂರು ಮೂರು ಎಕರೆ ಹಂಚ್ಕರಪ್ಪ ಅಂದಿದ್ರು. ಸಮಾಧಾನವಾಗಿ ಹಂಚ್ಕೋಬೋದಾಗಿತ್ತಲ್ಲವ. ಜಗಳ ಅಂತ್ಕತ್ತು, ನನಗೆ ನಾಲ್ಕು ಎಕರೆ ಬರಬೇಕು, ನನಗೆ ನಾಲ್ಕು ಎಕರೆ ಬರಬೇಕು ಅಂತ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಯಿತು, ಕೋರ್ಟು ಕೇಸು ಅಂತ ಅಲಿತಾ ಅಲಿತಾ ನಿಂತ್ಕೊಂಡ್ರು. ಅವನ ಹತ್ತು ಕುಂಟೆ ಮಾರೋದು, ಇವನ ಹತ್ತು ಕುಂಟೆ ಮಾರೋದು, ಅವನ ಹತ್ತು ಕುಂಟೆ ಮಾರೋದು, ಇವನ ಹತ್ತು ಕುಂಟೆ ಮಾರೋದು, ಇಬ್ರಿಗೂ ಜಗಳ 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 ಜಗಳ. ಎರಡು ಎಕರೆಗೆ ಬಂದು ನಿಂತ್ಕತ್ತು, ನಾಲ್ಕು ಎಕರೆ ಮಾರಾಕ್ಬಿಟ್ರು. ಆಗ ಯಾರೋ ಪುಣ್ಯಾತ್ಮರು ಹಿರಿಯರು ಗ್ರಾಮದಲ್ಲಿ ಯಾರು ಇರ್ತಾರಲ್ಲ, ಅಯ್ಯೋ ಎಷ್ಟು ಬದುಕದ ಮನೆ, ಎಷ್ಟು ಒಳ್ಳೆ ಮನೆ, ಹಿಂಗಾಗೋಯ್ದ್ರಲ್ಲಪ್ಪ. ಬರೇಲಿ ಈ ದೀಪಾವಳಿ ಅಮಾಸೆ ಕಳಿಗಂಟ ಆ ಎರಡು ಎಕರೆಯಲ್ಲಿ ನೀವು ಉಪ್ಪನೇರ್ಲೆ ಹಾಕಿದ್ರಲ್ಲಯ್ಯ, ಅದರಲ್ಲೇ ವ್ಯವಸಾಯ ಮಾಡಿ ನೋಡು, ನೀವು ಜಗಳಾಡಕೂಡ್ದು. ಅಣ್ಣ ತಮ್ಮ ಇಬ್ರು ಒಂದೇ ಜಮೀನಲ್ಲಿ ಜಮೀನಲ್ಲಿ ವ್ಯವಸಾಯ ಮಾಡಬೇಕು, ಕೇಳಿಸ್ಕೊಳ್ಳಿ, ವ್ಯವಸಾಯ ಮಾಡಬೇಕು. ಯಜಮಾನ್ರ ಮಾತಿಗೆ ಇಬ್ರು ಒಪ್ಕೊಂಡ್ರು. ಅಣ್ಣ ನೇಗ್ಲಿಡ್ಕ ಉಳುಮೆ ಮಾಡ್ತಾವನೆ, ತಮ್ಮ ಹಿಂದ್ಗಡೆಯಿಂದ ತೇವ್ರಿ ಸಾವಿರ ಕಂಡು ಸತ್ಯ ಆಯ್ಕೊಂಬತ್ತಾವನೆ. ನೋಡಿ ಇವ್ರ ಅದೃಷ್ಟವೋ ಏನೋ, ಆ ನೇಗಿಲ್ ಗುಳಕ್ಕೆ ಅಣ್ಣ ಉಳ್ತಿದ್ನಲ್ಲ, ಆ ನೇಗಿಲ ಗುಳಕ್ಕೆ ಚಿನ್ನದ ಬಿಂದಿಗೆ ಸಿಕ್ಬಿಡ್ತಂತೆ ನೋಡಿ.
ಚಿನ್ನದ ಬಿಂದಿಗೆ ಒಳಗ್ ತೆಗೆದು ನೋಡಿದ್ರೆ ಕೋಟಿ ಕೋಟಿ ಬೆಲೆ ಬಾಳುವಂತ ವಜ್ರ ವೈಡೂರ್ಯ ಧನಕನಕಗಳೆಲ್ಲ ಇದೆ ಅದರಲ್ಲಿ, ಕೋಟಿ ಕೋಟಿ ಬೆಲೆ ಬಾಳೋದು. ಆ ಅಣ್ಣ ಚೆಂಬಿಡ್ಕೊಂಡು ನೋಡ್ತಿದ್ನಲ್ಲ ಚಿನ್ನದ ಬಿಂದಿಗೆಯ, ತಮ್ಮ ಓಡೋಡ್ ಬಂದ, ಅಣ್ಣ ಏನೋ ನಮ್ಮ ತಾಯಿ ತಂದೆ ಮನೆ ದೇವ್ರ ಆಶೀರ್ವಾದ, ಇವತ್ತು ನಮ್ಮವನೇ ಕೊಟ್ಟವಳು ನಿಧಿನ, ನಮ್ಮ ಅಪ್ಪನೇ ಕೊಟ್ಟವನ ನಿಧಿನ, ಇನ್ಮೇಲೆ ನಾವು ಜಗಳಾಡೋದು ಬೇಡ ಕಾರಣ, ಹಂಚ್ಕೊಂಡು ಸುಖವಾಗಿ ಬದುಕೋಣ ಕಾರಣ. ಅಷ್ಟೊತ್ತಿಗಾಗ್ಲೇ ಅಣ್ಣನ ಮನಸ್ಸಲ್ಲಿ ಏನಿತ್ತು, ತಮ್ಮ ಹೆಚ್ಚಾಗಿ ಸಂಪಾದನೆ ಮಾಡ್ತಾವನೆ, ನನ್ನನ್ನು ದ್ರೋಹ ಮಾಡ್ತಾವನೆ ಎನ್ನುವಂಥ ಕಿಚ್ಚು ಅಣ್ಣನ ಮನಸ್ಸೊಳಗೆ ಒಕ್ಬಿಟ್ಟಿತ್ತು. ಓಹೋ, ಈಗ ಚಿಂತಲು ಭಾಗ ಬತ್ತಾವ್ ನೀವನು. ಅವನೇನ್ ಮಾಡ್ದ ಅಣ್ಣ, ನೀನು ಹೋಗಿ ಊಟ ತರೋಗಪ್ಪ, ಊಟ ತರೋಗು, ಮಧ್ಯಾಹ್ನ ಒಂದು ಗಂಟೆ ಆಗಿದೆ, ಊಟ ತರೋಗು. ಚಿನ್ನದ ಬಿಂದಿಗೆಯನ್ನ ಒಂದು ಆಲದ ಮರದ ಕೆಳಗಿಟ್ಟ. ಊಟ ತರಕ್ ಬಂದ ತಮ್ಮ ಮನೆಗೆ. ಅಣ್ಣ ಏನ್ ಮಾಡ್ದ, ಇವನ್ ಬದುಕಿದ್ರೆ ತಾನೇ ನನ್ನ ಜೊತೆಲಿ ಆಸ್ತಿಗೆ ಬರೋದು ಇವನು. ಎಷ್ಟೋ ಹಳ್ಳಿಗಳಲ್ಲಿ ನಡೆದೋಗಿದೆ ಈ ಜೀವನ. ದಿಂಡುಗಳು ಎತ್ಕೊಂಡು ಆ ಆಲದ ಮರದ ಮೇಲೆ ಕೂತ್ಕೊಂಡ, ದಿಂಡುಗಳು ಎತ್ಕೊಂಡು. ತಮ್ಮ ಬಂದ, ಊಟ ತಕೊಂಬಂದ, ಟಿಫಿನ್ ಕ್ಯಾರಿಯರ್ ಸೈಡ್ಗೆ ಇಟ್ಬಿಟ್ಟು ಆ ಚಿನ್ನದ ಬಿಂದಿಗೆ ಹಿಡ್ಕೊಂಡು ನೋಡ್ತಿದ್ದ. ಗದ್ದೆ ಒಳಗ್ ದನ ಹಂಗೆ ನಿಂತವೆ, ನಮ್ಮ ಅಣ್ಣ ಎತ್ತಗೋದ್ನು ಅಂತ ನೋಡ್ತಿದ್ನಲ್ಲ, ಮೇಲ್ ಕೂತಿದ್ನಲ್ಲ ಅಣ್ಣ, ದಿಂಡುಗಳು ಹಿಡ್ಕೊಂಡು ತಮ್ಮನ ತಲೆ ಮೇಲೆ ಒಂದೇಟ್ಗೆ ದಢಾರ್ನೆ ತಾಕ್ತ. ತಮ್ಮ ಸತ್ತೋದ, ಆ ಸ್ಥಳದಲ್ಲಿ ಸತ್ತೋದ ಕಂಡ್ರವ, ಸತ್ತೋದ. ತಮ್ಮನ ಹೆಣವನ್ನ ಆ ಉಪ್ಪುನೀರ್ಲೆ ಗದ್ದೆ ಒಳಗೆ ಎಳ್ದಾಕ್ಬಿಟ್ಟು ಸತ್ತೆ ಮುಚ್ಚಿಬಿಟ್ಟ. ನನಗೆ ಗೊತ್ತಿಲ್ಲ ಅನ್ನೋರಂಗೆ. ಈಗ ಯಾರಾದ್ರೂ ತಿರ್ಗಾಡೋರು ನೋಡ್ತಾರಲ್ಲ, ಆಗೇನ್ ಮಾಡ್ದ, ನಂಬಿಕೆ ಬರ್ಲಿ ಅಂತ ತಮ್ಮ ತಂದಿದ್ದಂತ ಊಟ ಮಾಡ್ತಾ ಇದ್ದ ಅಣ್ಣ. ಊಟ ಮಾಡ್ತಾ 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 ಅಣ್ಣನೂ ಸತ್ತೋಗ್ಬಿಟ್ನಂತೆ ನೋಡಿ. ಯಾಕೆ ಅಂದ್ರೆ ತಮ್ಮ ಬರುವಾಗ್ಲೇ ನಮ್ಮ ಅಣ್ಣನ್ ಸಾಯಿಸ್ಬೇಕು ಅಂತ ಊಟಕ್ಕೆ ವಿಷ ಹಾಕೊಂಡು ತಂದಿದ್ನಂತೆ ನೋಡ್ರು. ಕೇವಲ ಆಸ್ತಿಯ ಮಾತಿಗೆ, ಕೇವಲ ಇವತ್ತಿದ್ದು ನಾಳೆ ಹೋಗುವಂತ ಈ ದೇಹ ನಶ್ವರದ ಬಾಳಿಗೋಸ್ಕರವಾಗಿ ಎರಡು ಜೀವಗಳು ತಮಗ್ ತಾನೇ ಕೊಂದುಕೊಂಡ್ರು ಅವರು. ಈಗ ಹೇಳಿ, ಆ ಚಿನ್ನದ ಬಿಂದಿಗೆ ಯಾರ ಪಾಲಾಯ್ತದು? ಯಾರ ಪಾಲಾಯ್ತವ? ಕಂಡೋರ್ ಪಾಲಾಯ್ತು, ಮಣ್ಣು ಪಾಲಾಯ್ತು, ಮಣ್ಣು ಪಾಲಾಯ್ತು ಅದು. ಅದಕ್ಕೆ ಯೋಚನೆ ಮಾಡಿ, ಅಣ್ಣ ತಮ್ಮಂದಿರು ಎಲ್ಲಿ ಗಂಟ ಒಗ್ಗಟ್ಟಾಗಿರ್ತಿರೋ ನಮ್ಮನ್ನ ಯಾರು ಕೆಣಕ್ಲಿಕ್ಕಾಗೋದಿಲ್ಲ. ಅಣ್ಣ ತಮ್ಮ ಬರ್ಲ್ ಕಡ್ಡಿ ಇದ್ದಂಗೆ ಒಗ್ಗಟ್ಟಾಗಿದ್ರೆ ಮುರಿಯಕ್ಕಾದದೇನ್ರವ? ಒಂದೊಂದೇ ಕಡ್ಡಿ ಬಂದ್ರೆ ಮುರಿದಾಕ್ಬಿಡ್ಬೋದು. ಒಗ್ಗಟ್ಟಾಗಿರೋ ತನಕ ನಮಗೆ ಯಾರು ಏನು ಮಾಡ್ಲಿಕ್ಕಾಗೋದಿಲ್ಲ. ಇದನ್ನು ನಾವೆಲ್ಲ ಅರ್ಥ ಮಾಡಿಕೊಂಡು ನಾವು ರೈತರ ಬದುಕು, ಬಡವರ ಬದುಕು ಸುಖವಾಗಿರ್ಲಿ, ಜಗಳ ಆಡೋದು ಬೇಡ. ಆಸ್ತಿ ಅಂತಸ್ತು ಇವತ್ತಿದ್ದು ನಾಳೆಕ್ ಹೋಗುತ್ತೆ. ಹೋಗುವಾಗ ಏನ್ ತಲೆ ಮೇಲೆ ಹೊತ್ಕೊಂಡು ಹೋಗ್ತೀವಾ?
ಈಗ ಚುಂಚೇಗೌಡ್ರು ಏನು ಹೊತ್ಕೊಂಡು ಹೋಗಿದಾರವ? ಏನು ಇಲ್ಲ, ಬಾಯಿಗೆ ಮೂರು ಕಾಳು ಅಕ್ಕಿ ಹಾಕ್ಸ್ಕೊಂಡು ಹೋದ್ರು, ಅಷ್ಟೇ ಜೀವನ. ಇದಕ್ಕೋಸ್ಕರ ಯಾಕಪ್ಪ ಸಂಬಂಧಗಳನ್ನು ಕಳ್ಕೊಳ್ಳೋದು? ಅದಕ್ಕೆ ಹೇಳ್ತಾರೆ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ ಬದುಕಿ ಬೆಳೆಯೋ ತನಕ, ಭಾಗ ಆಗೋ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಮಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಜೀವನ ನೋಡಿ, ನಾವೆಲ್ಲ ತಿಥಿ ಮಾಡಿ ಒಂದು ವಾರ ಒಂದು ತಿಂಗಳಾಗ್ತಿದ್ದಂಗೆ ಮರ್ತೋಗ್ಬಿಡ್ತೀವಿ ನಾವು ಅವ್ರನ್ನ, ಅಲ್ವಾ? ವರ್ಷ ಪೂರ್ತಿ ಅವ್ರ ನೆನಪಲ್ಲಿ ಅಳ್ತೀವಾ? ಇದು ಮನುಷ್ಯ ಸಹಜವಾದ ಪ್ರಕ್ರಿಯೆ. ಆದರೆ ಅವರ ಪ್ರೀತಿ ಇತ್ತಲ್ಲ, ನಮ್ಮ ಅಪ್ಪ ಹಿಂಗೆ ಹೇಳಿದ್ದ, ನಮ್ಮವ್ವ ಹಿಂಗೆ ಹೇಳಿದ್ಲು ಅನ್ನುವಂಥ ಮಾತಿನ ಪ್ರೀತಿ ಇತ್ತಲ್ಲ, ಅದು ಶಾಶ್ವತವಾಗಿ ಕೊನೆ ತನಕ ಬರುವಂಥದ್ದು. ಅದಕ್ಕೆ ಅಣ್ಣ ತಮ್ಮ ಅಕ್ಕ ತಂಗಿ ಈ ಬಂಧು ಬಳಗವನ್ನ ಒಗ್ಗಟ್ಟಾಗಿ ಸೇರಿಸ್ಕೋಬೇಕೇ ವಿನಃ ಜಗಳ ಆಡಬೇಡಿ. ಅದಕ್ಕೆ ಹೇಳ್ತಾರೆ, ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ.
ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಭಾಗ ಆಗೋ ತನಕ, ಸತ್ತಾಗ ಬರುವಾರಣ್ಣ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಮಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಎಂಡ್ರು ಮಕ್ಕಳು ಇರುವಾರಣ್ಣ ಎಲ್ಲಿ ತನಕ, ಎಂಡ್ರು ಮಕ್ಕಳಿರುವಾರಣ್ಣ ಎಲ್ಲಿ ತನಕ, ಇದ್ರೆ ತಿನ್ನೋ ತನಕ, ತಿಂದು ತೇಗೋ ತನಕ, ಸತ್ತಾಗ ಬರುವಾರಣ್ಣ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಮಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಆರೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಆರೋ ತನಕ, ಕಳಚಯ್ಯ ಮಾಯದ ಪರೆಯ ಮುಕ್ತಿ ಒಂದಕ, ಕಳಚಯ್ಯ ಮಾಯದ ಪರಿಯ ಮುಕ್ತಿ ಒಂದಾಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲೆ ಮಣ್ಣ ಮುಚ್ಚಿ. ಇಷ್ಟೇ ಜೀವನ, ನಶ್ವರವಾದ ಜೀವನ. ಮಣ್ಣಿಗೆ ಹೋಗೋ ತನಕ ನಂದು ಅಂತೀವಿ, ಮಣ್ಣಿಗೆ ಹೋದ್ಮೇಲೆ ಯಾರ್ದಪ್ಪ ಅದು? ಯಾರ್ದೋ ಗೊತ್ತಿಲ್ಲ. ಇವತ್ತಿಗೆ ನೂರು ವರ್ಷಕ್ಕೆ ಸರಿಯಾಗಿ ಭೂಮಿ ಮೇಲೆ ಯಾರು ಇರೋದಿಲ್ಲ. ನಾವು ಅಂದರೆ ಈ ಪೀಳಿಗೆ ಏನು ಬದುಕಿದ್ದೀವೋ ಇವ್ರು ಯಾರು ಇರೋದಿಲ್ಲ ನೂರು ವರ್ಷಕ್ಕೆ ಸರಿಯಾಗಿ. ಬೇರೆ ಪೀಳಿಗೆ ಬಂದಿರ್ತದೆ. ಅದಕ್ಕೆ ಯಾಕಪ್ಪ ನಾನು ನಾನು ಅಂತ ಹೊಡೆದಾಡಬೇಕು? ಹಾಗಾಗಿ ನಾವೆಲ್ಲ ಪ್ರೀತಿಯಿಂದ ಬದುಕೋಣ. ಅಣ್ಣ ತಮ್ಮ ಬಂಧು ಬಳಗ ಅಕ್ಕ ತಂಗಿ ಎಲ್ಲರೂ ಕೂಡ ಸೌಹಾರ್ದಯುತವಾಗಿ ಬದುಕಿದ್ರೆ ಮಾತ್ರ ಮನೆಗೊಂದು ಶೋಭೆ, ತಂದೆ ತಾಯಿಗಳಿಗೊಂದು ಗೌರವ ಸಿಗುತ್ತೆ. ತಾಯಿ ತಂದೆಯರನ್ನು ಯಾವತ್ತೂ ನೀವು ಕಡೆಗಣಿಸಬೇಡಿ. ಮಾತಾಡಿಸಿ ಅವರನ್ನು, ಅನ್ನ ಊಟ ಅವ್ವ ಚೆನ್ನಾಗಿದ್ದೀಯಾ ಅಂತ ಮಾತಾಡಿಸಿ. ಅಣ್ಣ ತಮ್ಮ ಎದುರುಗಡೆ ಸಿಕ್ತಾಗ ಕಷ್ಟ ಸುಖ ಮಾತಾಡಿ. ಬಾಗಾಗಿದ್ರೂ ಚಿಂತೆ ಇಲ್ಲ, ಆ ಒಂದೇ ಒಂದು ಕುಂಟೆಗೋಸ್ಕರ ಜೀವನವನ್ನು ಹಾಳು ಮಾಡ್ಕೊಳ್ಳೋದು ಬೇಡ ಅನ್ನುವಂಥ ಮಾತನ್ನು ಹೇಳ್ತಾ ನಾವೆಲ್ಲ ಸುಖಿಯಾಗಿ ಬಾಳೋಣ. ಅದಕ್ಕೆ ಹೇಳ್ತಾರೆ ಸರ್ವೇ ಜನೋ ಸುಖಿನೋ ಭವಂತು ಅಂದರೆ ಸರ್ವ ಜನರು ಕೂಡ ಸುಖವಾಗಿರಬೇಕು, ಎಲ್ಲರೂ ಕೂಡ ಸುಖವಾಗಿರಬೇಕು. ಹಾಗಾಗಿ ನಾವೆಲ್ಲ ಪ್ರೀತಿಯಿಂದ ಬದುಕೋಣ.